ಮೇ 8ನೇ ತಾರೀಕು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ತೆಲಂಗಾಣದ ಕರೀಂನಗರದಲ್ಲಿ ಸಾರ್ವಜನಿಕ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡುವಂತಹ ಸಂದರ್ಭದಲ್ಲಿ, ಬಿಜೆಪಿ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡುವಂತಹ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಗಂಭೀರ ಆರೋಪವೊಂದನ್ನು ಮಾಡಿದರು. ಈ ದೇಶದ ಉದ್ಯಮಿಗಳಾದ ಗೌತಮ್ ಅದಾನಿ ಮತ್ತು ಮುಖೇಶ್ ಅಂಬಾನಿ ಇಬ್ಬರೂ ಕೂಡ ಟ್ರಕ್ಗಳಲ್ಲಿ ಕಪ್ಪು ಹಣವನ್ನು, ಲೂಟಿ ಹೊಡೆದ ಹಣವನ್ನು ಕಾಂಗ್ರೆಸ್ನ ಕಚೇರಿಗೆ ಸಾಗಿಸಿದ್ದಾರೆ. ಅದಾನಿ ಮತ್ತು ಅಂಬಾನಿಯಿಂದ ಕಪ್ಪು ಹಣ, ಲೂಟಿ ಹೊಡೆದಂತಹ ಹಣ ಸಿಕ್ಕ ಬಳಿಕ ಕಾಂಗ್ರೆಸ್ನ ಯುವರಾಜ ಅಂದರೆ ರಾಹುಲ್ ಗಾಂಧಿಯವರು ಆ ಇಬ್ಬರು ಉದ್ಯಮಿಗಳ ಬಗ್ಗೆ ಮಾತನಾಡುವುದನ್ನು ಬಿಟ್ಟಿದ್ದಾರೆ ಎನ್ನುವಂಥ ಆರೋಪವನ್ನು ಸಾರ್ವಜನಿಕ ವೇದಿಕೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡಿದ್ರು ಮೇ 8ನೇ ತಾರೀಕು ತೆಲಂಗಾಣದ ಕರೀಂನಗರದಲ್ಲಿ. ಪ್ರಧಾನಮಂತ್ರಿಯವರ ಈ ಭಾಷಣವನ್ನು ಆಧರಿಸಿ ಈ ದೇಶದ ಪ್ರಮುಖ ತನಿಖಾ ಸಂಸ್ಥೆಗಳಲ್ಲಿ ಒಂದಾಗಿರುವಂತಹ ಲೋಕ್ಪಾಲಿಗೆ ದೂರನ್ನು ಕೊಡಲಾಗತ್ತೆ. ಪ್ರಧಾನಮಂತ್ರಿಯವರು ಕಪ್ಪು ಹಣ ಸಾಗಾಟ ಮಾಡಿದ್ದಾರೆ ಗೌತಮ್ ಅದಾನಿ ಮತ್ತು ಮುಖೇಶ್ ಅಂಬಾನಿ ಕಾಂಗ್ರೆಸ್ನ ಕಚೇರಿಗೆ. ರಾಹುಲ್ ಗಾಂಧಿ ಅವರು ಆ ಹಣವನ್ನು ಪಡೆದ ಬಳಿಕ ಸುಮ್ಮನಾಗಿದ್ದಾರೆ ಎನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಇದ್ರ ಬಗ್ಗೆ ತನಿಖೆಗಳಾಗಬೇಕು. ಜೊತೆಗೆ ಮಾಹಿತಿ ಇದ್ದಾಗಿಯೂ ಕೂಡ ಕಪ್ಪು ಹಣವನ್ನು ಅದಾನಿ ಮತ್ತು ಅಂಬಾನಿ ಕಾಂಗ್ರೆಸ್ನ ಕಚೇರಿಗೆ ಸಾಗಿಸಿದ್ದಾರೆ ಎನ್ನುವಂತಹ ಮಾಹಿತಿ ಇದ್ದಾಗಿಯೂ ಕೂಡ ಯಾಕೆ ಪ್ರಧಾನಮಂತ್ರಿಗಳು ತನಿಖೆಯನ್ನು ಮಾಡಲಿಲ್ಲ ಎನ್ನುವುದರ ಬಗ್ಗೆ ತನಿಖೆಯನ್ನು ಮಾಡಬೇಕು ನೀವು ಅಂತೇಳಿ ದೂರು ಸಲ್ಲಿಕೆ ಆಗುತ್ತೆ ಲೋಕ್ಪಾಲಿಗೆ. ಲೋಕ್ಪಾಲ್ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಅಂದರೆ ಶುಕ್ರವಾರ ಜುಲೈ 19ನೇ ತಾರೀಕು ತನ್ನ ಆದೇಶವನ್ನು ಪ್ರಕಟ ಮಾಡಿದೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ AM Khanwilkar, ನಿವೃತ್ತ ನ್ಯಾಯಮೂರ್ತಿ L Narayanaswamy, ನ್ಯಾಯಮೂರ್ತಿ ಸಂಜಯ್ ಯಾದವ್, ಸುಶೀಲ್ ಚಂದ್ರ, ನ್ಯಾಯಮೂರ್ತಿ ರಿತುರಾಜ್ ಅವಸ್ಥಿ, ಪಂಕಜ್ ಕುಮಾರ್ ಮತ್ತು ಅಜಯ್ ತಿರ್ಕಿ ಅವರನ್ನು ಒಳಗೊಂಡಂತಹ ಲೋಕ್ಪಾಲ್ ಆದೇಶವನ್ನು ಪ್ರಕಟ ಮಾಡಿದೆ. ಆ ಆದೇಶದಲ್ಲಿ ಲೋಕ್ಪಾಲ್ ಮಾಡಿರುವಂಥ ಅಬ್ಸರ್ವೇಷನ್ ವೆರಿ ಇಂಪಾರ್ಟೆಂಟ್. 8 ಪುಟಗಳ ಜಡ್ಜ್ಮೆಂಟು. ಆ 8 ಪುಟಗಳ ಜಡ್ಜ್ಮೆಂಟ್ನಲ್ಲಿ ಲೋಕ್ಪಾಲ್ ಹೇಳುತ್ತೆ, ನಾವು ಆನ್ಲೈನ್ನ ಮುಖಾಂತರ ಈ ದೂರನ್ನು ಸ್ವೀಕಾರ ಮಾಡಿದ್ದೀವಿ. ಮೊದಲನೆಯ ಅಂಶ ಹೇಳಿರುವಂಥದ್ದು ಲೋಕ್ಪಾಲ್, ಅಕ್ರಮ ಹಣ ವರ್ಗಾವಣೆ ಅಥವಾ ಭ್ರಷ್ಟಾಚಾರವನ್ನು ಬಯಲು ಮಾಡುವವರನ್ನ ಹೇಗೆ ಆರೋಪಿ ಅಂತ ಪರಿಗಣನೆ ಮಾಡಲಿಕ್ಕೆ ಸಾಧ್ಯ? ಇದು ಪ್ರಶ್ನೆ, ಮೊದಲ ಅಂಶವನ್ನು ಎತ್ತಿರುವಂಥದ್ದು. ಅಂದರೆ ನರೇಂದ್ರ ಮೋದಿಯವರು ಆರೋಪಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಅವರ ವಿರುದ್ಧ ತನಿಖೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಅಕ್ರಮ ಹಣ ವರ್ಗಾವಣೆ ಮತ್ತು ಭ್ರಷ್ಟಾಚಾರವನ್ನು ಬಯಲು ಮಾಡುವಂಥವರನ್ನು ಹೇಗೆ ಆರೋಪಿಯನ್ನು ಮಾಡಲಿ ಅಂತ ಪರಿಗಣಿಸಿ ತನಿಖೆ ಮಾಡಲಿಕ್ಕೆ ಸಾಧ್ಯ? ಅವರನ್ನು ಸಾಕ್ಷಿದಾರ ಅಥವಾ ಮಾಹಿತಿದಾರ ಅಂಥೇಳಿ ಪರಿಗಣಿಸಬಹುದು.
ಇದರಲ್ಲಿ ಪ್ರಧಾನಮಂತ್ರಿ ಭಾಗಿದಾರ ಅಲ್ಲ, ಪಾಲುದಾರರು ಕೂಡ ಅಲ್ಲ. ಸೊ ಅಲ್ಲಿಗೆ ಒಂದು ಅಂಶ. ಎರಡನೆಯದಾಗಿ, ಪ್ರಧಾನಿ ಮೋದಿಯವರಿಗೆ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ನಿಂದ, ಗುಪ್ತಚರ ಇಲಾಖೆಯಿಂದ ಮಾಹಿತಿ ಇತ್ತು, ಅದನ್ನು ನರೇಂದ್ರ ಮೋದಿ ಅವರು ಹೇಳಿದ್ದಾರೆ ಅಂಥೇಳಿ ದೂರುದಾರರು ತಮ್ಮ ದೂರಿನಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಆದರೆ ಲೋಕ್ಪಾಲ್ ನ್ಯಾಯಮೂರ್ತಿಗಳು ಏನು ತೀರ್ಮಾನಕ್ಕೆ ಬಂದರು ಅಂತ ಹೇಳಿದ್ರೆ, ನರೇಂದ್ರ ಮೋದಿಯವರು ತಮ್ಮ ಭಾಷಣದಲ್ಲಿ ಎಲ್ಲೂ ಕೂಡ ತಾವು ಎಲ್ಲಿಂದ ಮಾಹಿತಿ ಸಿಕ್ತು ಎನ್ನುವಂಥ ಅಂಶವನ್ನು ಹೇಳಲಿಲ್ಲ. ಎಲ್ಲಿಂದ ಈ ಇನ್ಫಾರ್ಮೇಶನ್ ಸಿಕ್ತು? ಅದಾನಿ ಮತ್ತು ಅಂಬಾನಿ ಕಾಂಗ್ರೆಸ್ನ ಕಚೇರಿಗೆ ಕಪ್ಪು ಟ್ರಕ್ನಲ್ಲಿ ಕಪ್ಪು ಹಣವನ್ನು ಸಾಗಿಸ್ತಾ ಇದ್ದಾರೆ, ಲೂಟಿ ಹೊಡೆದಂಥ ಹಣವನ್ನು ಸಾಗಿಸ್ತಾ ಇದ್ದಾರೆ ಅಂಥೇಳಿ ಆರೋಪ ಮಾಡುವಂಥ ಸಂದರ್ಭದಲ್ಲಿ ಆ ಮಾಹಿತಿ ಎಲ್ಲಿಂದ ಬಂತು ಎನ್ನುವಂಥ ಅಂಶವನ್ನು ಪ್ರಧಾನಮಂತ್ರಿಗಳು ತಮ್ಮ ಭಾಷಣದಲ್ಲಿ ಹೇಳಲಿಲ್ಲ. ಸೊ ಅಲ್ಲಿಗೆ ಎರಡನೆಯ ಪಾಯಿಂಟ್ ಕೂಡ ಕ್ವಾಶ್ ಆಯಿತು. ಮೂರನೆಯದ್ದು ವೆರಿ ಇಂಪಾರ್ಟೆಂಟ್ ಅಂತ ಅನಿಸ್ತಾ ಇರುವಂಥದ್ದು, ಇದು ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟಂತಹ ಸ್ಟೇಟ್ಮೆಂಟ್ ಅಂತ ಹೇಳಿದೆ. ಆಮೇಲೆ ಅಲ್ಲಿ ಪದಗಳನ್ನು ಬಳಕೆ ಮಾಡಿದೆ ಲೋಕ್ಪಾಲ್, ಸರ್ಮೈಸ್ ಅಂತ ಹೇಳಿ ಪದವನ್ನು ಬಳಕೆ ಮಾಡಿದೆ. ಇದು ಸರ್ಮೈಸ್ ಸ್ಟೇಟ್ಮೆಂಟು, ಪ್ರಧಾನಿಗಳು ಕೊಟ್ಟಂಥ ಸ್ಟೇಟ್ಮೆಂಟು ಸರ್ಮೈಸ್ ಸ್ಟೇಟ್ಮೆಂಟ್. ಅಂದರೆ ಯಾವುದೇ ದಾಖಲೆ, ಅದರ ಅರ್ಥ ಏನು, ಸರ್ಮೈಸ್ದ ಅರ್ಥ ಏನು, ಇಂಗ್ಲಿಷ್ ಪದದ ಅರ್ಥ ಏನು ಅಂತ ಹೇಳಿದ್ರೆ, ಯಾವುದೇ ದಾಖಲೆ ಸಾಕ್ಷ್ಯಗಳಿಲ್ಲದೆ ಕಪಾಲ ಕಲ್ಪಿತವಾಗಿ ಏನೋ ಊಹೆ ಮಾಡಿಕೊಂಡು ಏನೋ ಹೀಗಿರ್ಬೋದು ಅಂಥೇಳಿ ಕಲ್ಪಿಸಿಕೊಂಡು ಆರೋಪವನ್ನು ಮಾಡುವಂಥದ್ದು. ಜೊತೆಗೆ ಅಪೂರ್ಣವಾದಂತಹ ಮಾಹಿತಿಯಿಂದ ಅಭಿಪ್ರಾಯವನ್ನು ಹೇಳುವಂಥದ್ದು. ಕಂಪ್ಲೀಟ್ ಇನ್ಫಾರ್ಮೇಷನ್ ಇರಲ್ಲ, ಆದರೂ ಒಂದು ಒಪಿನಿಯನ್ನನ್ನು ಹೇಳುವಂಥದ್ದು. ಮತ್ತು ಯಾವುದೇ ಸಾಕ್ಷ್ಯಗಳಿಲ್ಲದೆ ಕಪೋಲ ಕಲ್ಪಿತವಾಗಿ ಆರೋಪವನ್ನು ಮಾಡುವಂಥದ್ದು. ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿಗಳ ಸ್ಟೇಟ್ಮೆಂಟು ಯಾವುದೇ ಸಾಕ್ಷ್ಯಗಳಿಲ್ಲದ, ಯಾವುದೇ ದಾಖಲೆಗಳಿಲ್ಲದ ಕಪೋಲ ಕಲ್ಪಿತ ಸ್ಟೇಟ್ಮೆಂಟ್ನ ಥರ ಇದೆ ಇದು. ಜೊತೆಗೆ ಇದು ಅಪೂರ್ಣ ಮಾಹಿತಿಯಿಂದ ಕೂಡಿರುವಂತಹ ಅಭಿಪ್ರಾಯವನ್ನು ಪ್ರಧಾನಮಂತ್ರಿಗಳು ವ್ಯಕ್ತಪಡಿಸಿದ್ದಾರೆ ಎನ್ನುವಂಥದ್ದನ್ನು ಹೇಳಿದರು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪದ ಲೋಕ್ಪಾಲ್ ಬಳಕೆ ಮಾಡಿರುವಂಥದ್ದು ತನ್ನ ಆದೇಶದಲ್ಲಿ, ಎಲೆಕ್ಟರಲ್ ಪ್ರೊಪಗಂಡ ಅಂತ ಹೇಳಿದೆ. ಅಂದರೆ ಚುನಾವಣೆಯ ಸಂದರ್ಭದಲ್ಲಿ ಎದುರಾಳಿಯನ್ನ ಸೋಲಿಸುವ ಸಲುವಾಗಿ ಮತ್ತು ತಾನು ಹೆಚ್ಚಿನ ಮತಗಳನ್ನು ಗಳಿಸುವ ಸಲುವಾಗಿ, ತನ್ನ ಪರವಾಗಿ ಜನಾಭಿಪ್ರಾಯ ಮೂಡಿಸುವ ಸಲುವಾಗಿ ಎದುರಾಳಿಯ ವಿರುದ್ಧ ಸುಳ್ಳು ಆರೋಪವನ್ನು ಮಾಡುವಂಥದ್ದು, ಫಾಲ್ಸ್ ಎಲಿಗೇಷನ್ ಅನ್ನು ಮಾಡುವಂಥದ್ದು, ಎಲೆಕ್ಟೊರಲ್ ಪ್ರೊಪಗಂಡ. ಪ್ರೊಪಗಂಡ ಅಂದ್ರೇ ಅದು, ಅದರಲ್ಲಿ ನಿಜಾಂಶ ಇರಲ್ಲ, ಸುಳ್ಳು ಸುಳ್ಳು ಸುದ್ದಿಯನ್ನು ಹಬ್ಬಿಸೋನು. ಸೊ ಲೋಕ್ಪಾಲ್ ಅಭಿಪ್ರಾಯವನ್ನು ಪಟ್ಟಿರುವಂಥದ್ದೇನು, ಚುನಾವಣೆಯ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಮಾಡಿದಂಥ ಆರೋಪಗಳಿಗೆ ಯಾವುದೇ ಸಾಕ್ಷ್ಯಗಳಿದ್ದಂತಿಲ್ಲ. ಅದು ಚುನಾವಣೆಯ ಸಂದರ್ಭದಲ್ಲಿ ಎದುರಾಳಿಯನ್ನ ಟಾರ್ಗೆಟ್ ಮಾಡಿಕೊಂಡು ಮಾಡಲಾಗಿದೆಯೇ ಹೊರತು ಇದಕ್ಕೆ ಯಾವುದೇ ಸಾಕ್ಷ್ಯಗಳಿಲ್ಲ ಅಂತ ಲೋಕ್ಪಾಲೇ ಹೇಳಿದೆ. ಸೊ ಅಲ್ಲಿಗೆ ಪ್ರಧಾನಮಂತ್ರಿಗಳ ವಿರುದ್ಧ ಕೊಟ್ಟಂತಹ ದೂರು ವಾಶ್ ಔಟ್ ಆಯಿತು. ಲೋಕ್ಪಾಲ್ ಬಂದಿದ್ದು ಸಾಕಷ್ಟು ಹೋರಾಟದ ಬಳಿಕ. ಅಣ್ಣಾ ಹಜಾರೆ ಎಲ್ರಿಗೂ ಗೊತ್ತಿದೆ, ದೆಹಲಿಯಲ್ಲಿ ಜಂತರ್ ಮಂತ್ನಲ್ಲಿ ಸತ್ಯಾಗ್ರಹ ಮಾಡಿದ್ರು. ಅದಾದ ಬಳಿಕ ಲೋಕ್ಪಾಲ್ ಬಂತು. ಲೋಕ್ಪಾಲ್ ಏನು ಮಾಡ್ತಿದೆ ಈ ದೇಶದಲ್ಲಿ ಯಾರಿಗೂ ಗೊತ್ತಿಲ್ಲ. Because ಅವರು ಇನ್ವೆಸ್ಟಿಗೇಷನ್ ಮಾಡಿ ಇಂಥವರಿಗೆ ಕನ್ವಿಕ್ಷನ್ ಆಗಿದೆ ಎನ್ನುವಂಥ ಯಾವುದೇ ವರದಿಗಳು ಇದುವರೆಗೆ ಯಾರಿಗೂ ಸಿಕ್ಕಿಲ್ಲ. ಲೋಕ್ಪಾಲ್ ಆ್ಯಕ್ಟ್ನ 2013 ಆ್ಯಕ್ಟ್ನ ಸೆಕ್ಷನ್ 14ರ ಪ್ರಕಾರ ಪ್ರಧಾನಮಂತ್ರಿಯವರನ್ನು ವಿಚಾರಣೆಗೆ ಒಳಪಡಿಸುವಂತಹ, ತನಿಖೆಗೆ ಒಳಪಡಿಸುವಂತಹ ಅಧಿಕಾರ ಲೋಕ್ಪಾಲ್ಗಿದೆ. ಸೆಕ್ಷನ್ 14ರ ಅಡಿಯಲ್ಲಿ, ಲೋಕ್ಪಾಲ್ 2013ರ ಆ್ಯಕ್ಟ್ನ ಅಡಿಯಲ್ಲಿ. ಸೊ ಆ ಹಿನ್ನೆಲೆಯಲ್ಲಿ ದೂರನ್ನು ಕೊಟ್ಟಿರುವಂಥದ್ದು. ದೂರು ಸ್ವೀಕಾರ ಮಾಡಿಲ್ಲ, ದೂರು ಸ್ವೀಕಾರ ಮಾಡಿದೆ, ಬಟ್ ತನಿಖೆಗೆ ಒಪ್ಕೊಂಡಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಒಂದು, ಪ್ರಧಾನಮಂತ್ರಿಯವರೇ ಮಾಹಿತಿದಾರರಾಗಿರೋದ್ರಿಂದ ಮಾಹಿತಿದಾರರನ್ನು ಹೆಂಗೆ ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗತ್ತೆ, ಅವರನ್ನು ಆರೋಪಿ ಅಂತ ಹೇಗೆ ಪರಿಗಣಿಸೋಕ್ಕಾಗತ್ತೆ ಎನ್ನುವಂಥದ್ದು ಒಂದು. ಎರಡನೆಯದ್ದು, ಈ ಆರೋಪವನ್ನು ಮಾಡಿರುವಂತಹ ಪ್ರಧಾನಮಂತ್ರಿಗಳು ಅದರಲ್ಲಿ ಪಾಲುದಾರರಲ್ಲ, ಆ ಅಕ್ರಮದಲ್ಲಿ, ಆ ಭ್ರಷ್ಟಾಚಾರದಲ್ಲಿ ಅವರು ಭಾಗಿದಾರರಲ್ಲ, ಪಾಲುದಾರರಲ್ಲ. ಹೀಗಾಗಿ ಅವರ ವಿರುದ್ಧ ತನಿಖೆ ಮಾಡೋಕ್ಕಾಗಲ್ಲ. ಪ್ರಧಾನಮಂತ್ರಿ ತಮಗೆ ಈ ಮಾಹಿತಿ ಎಲ್ಲಿಂದ ಬಂತು ಅಂತೇಳಿ ತಮ್ಮ ಭಾಷಣದಲ್ಲಿ ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ. ಮೂರನೇದ್ದು. ನಾಲ್ಕನೆಯದ್ದು, ಇದು ಚುನಾವಣೆಯ ಸಂದರ್ಭದಲ್ಲಿ ಸಾಕ್ಷ್ಯಗಳಿಲ್ಲದೆ, ಆಧಾರಗಳಿಲ್ಲದೆ, ದಾಖಲಾತಿಗಳಿಲ್ಲದೆ ಕೊಟ್ಟಂತಹ ಹೇಳಿಕೆಯಷ್ಟೇ, ಚುನಾವಣಾ ಪ್ರಪಗಂಡವಷ್ಟೇ, ಚುನಾವಣೆಯ ಸಂದರ್ಭದಲ್ಲಿ ಹಬ್ಬಿಸಿದ ಸುಳ್ಳು ಸುದ್ದಿಯಷ್ಟೇ ಅಂತೇಳಿ ಲೋಕ್ಪಾಲೆ ಹೇಳಿದೆ ತನ್ನ ಜಡ್ಜ್ಮೆಂಟ್ನಲ್ಲಿ. So very important. ಪ್ರಧಾನಮಂತ್ರಿಗಳು ಹಾಗಾದರೆ ಈ ದೇಶದ ಸಾಂವಿಧಾನಿಕ ಹುದ್ದೆಯಲ್ಲಿರುವಂತಹ, ಈ ದೇಶದ ಕಾರ್ಯಾಂಗದ ನಿಜವಾದ ಮುಖ್ಯಸ್ಥರಾಗಿರುವಂತಹ ಪ್ರಧಾನಮಂತ್ರಿಗಳು ಕೇವಲ ಒಂದು ಚುನಾವಣಾ ರಾಜಕೀಯಕ್ಕಾಗಿ ದೇಶದ ಇಬ್ಬರು ಪ್ರಮುಖ ಉದ್ಯಮಿಗಳ ವಿಷಯದಲ್ಲಿ ಸುಳ್ಳನ್ನು ಹೇಳಿದ್ದಾರೆ, ದೇಶದ ಪ್ರಮುಖ ಪ್ರತಿಪಕ್ಷದ ಹೆಸರಲ್ಲಿ ಸುಳ್ಳನ್ನು ಹಬ್ಬಿಸಿದ್ದಾರೆ, ದೇಶದ ಪ್ರಮುಖ ಪ್ರತಿಪಕ್ಷದ ನಾಯಕನ ಹೆಸರಲ್ಲಿ ಸುಳ್ಳನ್ನು ಹಬ್ಬಿಸಿದ್ದಾರೆ. ಅಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸಾರ್ವಜನಿಕ ವೇದಿಕೆಯಲ್ಲೇ ಯಾವುದೇ ದಾಖಲೆಗಳಿಲ್ಲದೆ ಸುಳ್ಳು ಹೇಳಿದ್ದಾರೆ ಎನ್ನುವಂಥದ್ದನ್ನು ಲೋಕ್ಪಾಲೆ ತನ್ನ ಜಡ್ಜ್ಮೆಂಟ್ನಲ್ಲಿ ಹೇಳ್ತಾ ಇರುವಂಥದ್ದು. ಅದರ ಜಡ್ಜ್ಮೆಂಟ್ನ ಸಾರಾಂಶ ಅಷ್ಟೇ, ಮೋದಿ ಹಸಿ ಸುಳ್ಳನ್ನು, ಸುಳ್ಳು ಸುದ್ದಿಯನ್ನು ಬಹಿರಂಗ ವೇದಿಕೆಯಲ್ಲಿ ಹಬ್ಬಿಸಿದ್ದಾರೆ ಕೇವಲ ರಾಜಕೀಯ ಲಾಭಕ್ಕಾಗಿ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪೋರ್ಷನ್ ಈ ಜಡ್ಜ್ಮೆಂಟ್ನದ್ದು ಅಂತ ಹೇಳಿದ್ರೆ, ಎಲ್ಲೂ ಕೂಡ ಲೋಕ್ಪಾಲ್ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹೆಸರನ್ನು ಬಳಸಿಲ್ಲ. ದೂರುದಾರರು ಹೇಳ್ತಾರೆ ನರೇಂದ್ರ ಮೋದಿ ಹೆಸರನ್ನು ಬಳಸಿ ದೂರು ಕೊಟ್ಟಿದ್ದಾರೆ, ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅಂತ ಕೊಟ್ಟಿದ್ದಾರೆ ದೂರು. ಉದ್ಯಮಿಗಳು ಗೌತಮ್ ಅದಾನಿ, ಮತ್ತು ಮುಖೇಶ್ ಅಂಬಾನಿ ಎನ್ನುವಂತಹ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ. ರಾಹುಲ್ ಗಾಂಧಿ ಎನ್ನುವಂತಹ ಹೆಸರನ್ನು ದೂರುದಾರರು ಉಲ್ಲೇಖ ಮಾಡಿದ್ದಾರೆ. ಬಟ್ ಲೋಕ್ಪಾಲ್ ತನ್ನ ಜಡ್ಜ್ಮೆಂಟ್ನಲ್ಲಿ ಎಲ್ಲೂ ಕೂಡ ನರೇಂದ್ರ ಮೋದಿ ಎನ್ನುವಂತಹ ಹೆಸರನ್ನು ಬಳಸಿಲ್ಲ. ಪ್ರೈಮ್ ಮಿನಿಸ್ಟರ್ ಮತ್ತು ಸ್ಪೀಕರ್ ಅಂತ ಬಳಸಿದೆ. ಅಂದರೆ ಭಾಷಣ ಮಾಡಿದಂಥವರು ಮತ್ತು ಪ್ರಧಾನಮಂತ್ರಿಗಳು ಇಷ್ಟೇ ಬಳಸಿರುವಂಥದ್ದು. ಆ ಉದ್ಯಮಿಗಳ ಹೆಸರನ್ನು ಕೂಡ ಬಳಸಿಲ್ಲ. ಅದಾನಿ ಮತ್ತು ಅಂಬಾನಿ ಹೆಸರನ್ನು ಕೂಡ ತನ್ನ ಜಡ್ಜ್ಮೆಂಟ್ನಲ್ಲಿ ಎಲ್ಲೂ ಕೂಡ ಇವು ಹೇಳಲಿಲ್ಲ. ಬಟ್ ರಾಹುಲ್ ಗಾಂಧಿ ಅಂಥೇಳಿ ಹಲವು ಸಲ ಆ ಹೆಸರನ್ನು ಬಳಕೆ ಮಾಡಿದೆ ತನ್ನ ಜಡ್ಜ್ಮೆಂಟ್ನಲ್ಲಿ. ಲೋಕ್ಪಾಲ್ ಇಷ್ಟು ಹೆದರ್ಕೊಳ್ಳುವಂಥ ಯಾವ ಅವಶ್ಯಕತೆಯೂ ಇಲ್ಲ. ವಿಚಿತ್ರ ಏನು ಅಂತ ಹೇಳಿದ್ರೆ, ದೂರು ಕೊಟ್ಟಿದ್ದು ಯಾರ ವಿರುದ್ಧ? ಪ್ರಧಾನಮಂತ್ರಿಗಳ ವಿರುದ್ಧ. ಲೋಕ್ಪಾಲಿಗೆ ಮುಖ್ಯಸ್ಥರನ್ನು ನೇಮಕ ಮಾಡುವಂಥವ್ರು ಯಾರು? ಪ್ರಧಾನಮಂತ್ರಿ ಅವರನ್ನು ಒಳಗೊಂಡಂತಹ ಆಯ್ಕೆ ಸಮಿತಿ. ಈಗ ಅಣ್ಣಾ ಹಜಾರೆ ಪ್ರೊಟೆಸ್ಟ್ ಮಾಡಬೇಕು ಆ್ಯಕ್ಚುಲಿ. ಜೊತೆಗೆ ಆವಾಗ ಯಾರು ಲೋಕ್ಪಾಲ್ ಬಂದರೆ ಈ ದೇಶದಲ್ಲಿ ಭ್ರಷ್ಟಾಚಾರವೇ ಸಂಪೂರ್ಣ ನಿರ್ಮೂಲನೆ ಆಗುತ್ತೆ ಅಂತೇಳಿ ಯಾರೆಲ್ಲ ಬೊಬ್ಬೆ ಹೊಡೆದ್ರು 2013ರಲ್ಲಿ, CAG ವರದಿ ಬಂದ ಬಳಿಕ, 2G scam, CWG scam ಎಲ್ಲ ಬಂದ ಬಳಿಕ ಲೋಕ್ಪಾಲ್ ಬರಬೇಕು, ಈ ದೇಶದಲ್ಲಿ ಭ್ರಷ್ಟಾಚಾರವೇ ಸಂಪೂರ್ಣ ನೆಲಸಮ ಆಗುತ್ತೆ, ಸಂಪೂರ್ಣ ಸರ್ವನಾಶ ಆಗುತ್ತೆ ಭ್ರಷ್ಟಾಚಾರ ಈ ದೇಶದಲ್ಲಿ ಅಂತ ಯಾರೆಲ್ಲ ಬೊಬ್ಬೆ ಹೊಡೆದ್ರು ಅವರು ಒಂದ್ಸಲ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಅವರೇ ಆತ್ಮ, ಎಕ್ಸ್ಪೆಷಲಿ ಅಣ್ಣಾ ಹಜಾರೆ. ಆ ಪುಣ್ಯಾತ್ಮ ಎಲ್ಲಿ ಹೋಗಿದ್ದಾರೆ ಅಂತಲೇ ಗೊತ್ತಿಲ್ಲ. ನರೇಂದ್ರ ಮೋದಿ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ಆ ಪುಣ್ಯಾತ್ಮ ಎಲ್ಲಿ ಹೋಗಿದ್ದಾರೆ ಅಂತಲೇ ಗೊತ್ತಿಲ್ಲ. ಬಟ್ ಲೋಕ್ಪಾಲ್ದ ಅವಸ್ಥೆ ನೋಡಿ. ಲೋಕ್ಪಾಲೇ ಹೇಳಿದೆ, ಚುನಾವಣೆಗೋಸ್ಕರ ಪ್ರಧಾನಮಂತ್ರಿಗಳು ಸುಳ್ಳನ್ನು ಹೇಳಿದ್ದಾರೆ, ಇದು ಎಲೆಕ್ಷನ್ ಪ್ರೊಪಗಂಡ, ದಾಖಲೆಗಳಿಲ್ಲದೆ ಹೇಳಿದಂಥ ಆರೋಪ, ಸಾಕ್ಷ್ಯಗಳಿಲ್ಲದೆ ಮಾಡಿದಂತಹ ಕಪೋಲ ಕಲ್ಪಿತ ಆರೋಪ ಅಂಥೇಳಿ ಲೋಕ್ಪಾಲ್ ಹೇಳಿದ. ಪ್ರಧಾನಮಂತ್ರಿಗಳಿಗೆ ಬೇಕಿರಲಿಲ್ಲ ಇದು. ಇದೊಂಥರ ಅವಮಾನ, ಅಸಹ್ಯ ಅಂತ ಹೇಳಿದ್ರು ತಪ್ಪೇನಿಲ್ಲ. ಒಬ್ಬರು ಸಂವಿಧಾನದ ಕಾರ್ಯಾಂಗದಲ್ಲಿ ನಿಜವಾದ ಮುಖ್ಯಸ್ಥರಾದಂಥವರು ಒಂದು ಸಾರ್ವಜನಿಕ ವೇದಿಕೆಯಲ್ಲಿ ದೇಶದ ಇಬ್ಬರು ದೈತ್ಯ ಉದ್ಯಮಿಗಳು, ಒಂದು ವಿರೋಧ ಪಕ್ಷ, ಆ ವಿರೋಧ ಪಕ್ಷದ ನಾಯಕನ ವಿರುದ್ಧ ಸುಮ್ಮನೆ ಏನೋ ತನಗೆ ತೋಚಿದ್ದನ್ನು ಹೇಳ್ತಾರೆ, ತೋಚಿದ್ದ ಆರೋಪಗಳನ್ನು ಮಾಡ್ತಾರೆ. ಅದು ಕೂಡ 10 ವರ್ಷ ದೀರ್ಘವಾಗಿ ಅಧಿಕಾರದಲ್ಲಿದ್ದು ಎಲ್ಲ ತನಿಖಾ ಸಂಸ್ಥೆಗಳು ತಮ್ಮ ಕೈಯಲ್ಲಿದ್ದಾಗ್ಯೂ ಕೂಡ ಈ ಆರೋಪವನ್ನು ಮಾಡಿ ಲೋಕ್ಪಾಲ್ ಕೈಯಲ್ಲಿ ಇದು ಸುಳ್ಳು ಸುದ್ದಿ ಅಂಥೇಳಿ ಅನ್ನಿಸಿಕೊಳ್ಳುವಂಥದ್ದು ಇದೆಯಲ್ಲ, ನರೇಂದ್ರ ಮೋದಿಯಂತಹ ಒಬ್ಬ ವಿಶ್ವನಾಯಕನಿಗೆ, 56 ಇಂಚಿನ ಎದೆ ಉಳ್ಳಂತಹ ನಾಯಕನಿಗೆ ಶೋಭೆ ತರಲ್ಲ.